19 ವರ್ಷಗಳ ಕಾಲ ಜೈಲಲ್ಲಿದ್ದವರು ಬಿಡುಗಡೆಗೊಂಡಿದ್ದಾರೆ. ಆದರೆ the Kerala story cinema ನಿರ್ದೇಶಿಸಿದ ಸುದೀಪ್ತೋ ಸೇನ್ ಈವರೆಗೂ ಮಾತಾಡಿಲ್ಲ. ಆ ಸಿನಿಮಾವನ್ನು ನಿರ್ಮಿಸಿದ ವಿಪುಲ್ ಅಮೃತಲಾಲ್ ಶಾ ಕೂಡ ತುಟಿ ಬಿಚ್ಚಿಲ್ಲ. ಆ ಸಿನಿಮಾದಲ್ಲಿ ಪಾತ್ರ ವಹಿಸಿದ್ದ ಅದಾ ಶರ್ಮಾ, ಯೋಗಿತಾ ಬಿಹಾನಿ, ಸೋನಿಯಾ ಬಲಾನಿ, ಸಿದ್ದಿ ನಾನಿ ಕೂಡ ತುಟಿ ಬಿಚ್ಚಿಲ್ಲ. ಬಿಡಿ, the Kashmir files ಎಂಬ ಸಿನಿಮಾಕ್ಕೆ ಚಿತ್ರಕಥೆ ಬರೆದು ನಿರ್ದೇಶಿಸಿದ ವಿವೇಕ್ ಅಗ್ನಿಹೋತ್ರಿ ಕೂಡ ಒಂದೇ ಒಂದು ಶಬ್ದವನ್ನು ಎತ್ತಿಲ್ಲ. 72 ಹೂರೈನ್ ಎಂಬ ಸಿನಿಮಾ ನಿರ್ದೇಶಿಸಿದ ಅಶೋಕ್ ಪಂಡಿತ್ ಆಗಲಿ, ಅದನ್ನು ನಿರ್ಮಿಸಿದ ಸಂಜಯ್ ಪೂರನ್ ಸಿಂಗ್ ಚೌಹಾನ್ ಆಗಲಿ ಈವರೆಗೂ ಮಾತಾಡಿಲ್ಲ. ಯಾಕೆ ಇವರೆಲ್ಲ ಮೌನವಾಗಿದ್ದಾರೆ? ಕಾಶ್ಮೀರದ ಪಂಡಿತರ ಹತ್ಯೆಯ ಬಗ್ಗೆ ಕುತೂಹಲಗೊಂಡವರು, ಕೇರಳದ ವಿಷಯದಲ್ಲಿ ಅಚ್ಚರಿ ವ್ಯಕ್ತಪಡಿಸಿದವರು, ಹೂರೈನ್ಗಳ ಬಗ್ಗೆ ಆಸಕ್ತಿ ವಹಿಸಿದವರಿಗೆಲ್ಲ 19 ವರ್ಷಗಳ ಕಾಲ ಜೈಲಲ್ಲಿದ್ದು ಬಿಡುಗಡೆಗೊಂಡ ವ್ಯಕ್ತಿಗಳ ಸುತ್ತ ಯಾಕೆ ಕುತೂಹಲ ಉಂಟಾಗಿಲ್ಲ? ಅವರನ್ನೇಕೆ ಜೈಲಿಗೆ ಕಳಿಸಿದ್ರು? ಅದರ ಹಿಂದೆ ಕಾನ್ಸ್ಪಿರಸಿ ಇತ್ತೆ? ಯಾರನ್ನು ರಕ್ಷಿಸುವುದಕ್ಕಾಗಿ ಇವರನ್ನು ಜೈಲಿಗೆ ಅಟ್ಟಲಾಯಿತು ಎಂಬ ಅನುಮಾನ ಯಾವ ನಿರ್ದೇಶಕರನ್ನು ಯಾಕೆ ಕಾಡಿಲ್ಲ? ಯಾಕಂದ್ರೆ ಹೀಗೆ ಜೈಲಿಗೆ ಹೋಗಿ 19 ವರ್ಷಗಳ ಕಾಲ ಕಳೆದು ಆ ಬಳಿಕ ನಿರ್ದೋಷಿಗಳೆಂದು ಹಣೆಪಟ್ಟಿ ಹಚ್ಚಿಕೊಂಡು ಹೊರಬಂದವರೆಲ್ಲ ಮುಸ್ಲಿಮರು. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಸಂಗತಿ ನಿಮಗೆ ಗೊತ್ತೇ ಇದೆ. 2006ರಲ್ಲಿ ಮುಂಬೈಯಲ್ಲಿ ರೈಲು ಸ್ಫೋಟ ನಡೆಯುತ್ತೆ. 189 ಮಂದಿ ಸಾವಿಗೀಡಾಗ್ತಾರೆ, ಅದಕ್ಕಿಂತಲೂ ಹೆಚ್ಚು ಮಂದಿ ಗಾಯಗೊಳ್ತಾರೆ. ಮುಂಬೈಯ ATS 12 ಮಂದಿ ಮುಸ್ಲಿಂ ಯುವಕರನ್ನ ಬಂಧಿಸುತ್ತೆ. ಎಲ್ಲರೂ 21ರಿಂದ 30 ವರ್ಷ ಪ್ರಾಯದ ಒಳಗಿನವರು. ಇವರಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿದ್ದ ಅನ್ಸಾರಿ ಕೂಡ ಇದ್ರು. ಈತನೇ ಬಾಂಬು ತಯಾರಿಸಿದ್ದು ಎಂದು ಪೊಲೀಸರು ಕತೆ ಕಟ್ಟಿದ್ರು. ಆದರೆ ಅವರಲ್ಲಿ ಅದಕ್ಕೆ ಯಾವ ಪುರಾವೆಯೂ ಇರಲಿಲ್ಲ. ಆತ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರುವುದೇ ಬಾಂಬು ತಯಾರಿಸಿದ್ದಾನೆ ಎಂಬುದಕ್ಕೆ ಪುರಾವೆ ಆಗಿತ್ತು. ಪೊಲೀಸರು ಎಂಥ ಚಿತ್ರಹಿಂಸೆ ಕೊಟ್ಟರು ಅನ್ನೋದು 19 ವರ್ಷಗಳ ಬಳಿಕ ಬಾಂಬೆ ಹೈಕೋರ್ಟ್ ನೀಡಿದ ತೀರ್ಪಿನಲ್ಲಿದೆ. ಇವರ ಕಾಲನ್ನ 180 ಡಿಗ್ರಿ ವಿರುದ್ಧ ದಿಕ್ಕಿಗೆ ಎಳೆಯಲಾಗಿತ್ತು. ರಾತ್ರಿ ಇಡೀ ಕುರ್ಸಿಗೆ ಕಟ್ಟಿ ನಿದ್ರಿಸದಂತೆ ತಡೆಯಲಾಗಿತ್ತು. ಇವರ ಅಂಡರ್ವೇರ್ಗೆ ಜಿರಳೆ ಮತ್ತು ಇಲಿಯನ್ನು ಹಾಕಿ ಸತಾಯಿಸಲಾಗಿತ್ತು. ಬೆಳಗಿನಿಂದ ಸಂಜೆಯವರೆಗೆ ಅನ್ನಾಹಾರ ನೀಡದೆ ಕಷ್ಟ ಕೊಡಲಾಗಿತ್ತು. ಈ ಎಲ್ಲವನ್ನು ಬಾಂಬೆ ಹೈಕೋರ್ಟ್ ಮೊನ್ನೆ ಮೊನ್ನೆ ನೀಡಿದ ತೀರ್ಪಿನಲ್ಲಿ ವಿವರಿಸಿದೆ. ಜೈಲಿಗೆ ಹೋಗುವಾಗ ಯುವಕರಾಗಿದ್ದವರು ಈಗ ಜೈಲಿನಿಂದ ಹೊರಬರುವಾಗ ಮಧ್ಯವಯಸ್ಸನ್ನು ದಾಟಿದ್ದಾರೆ. ಹಾಗೆ ಜೈಲಿಗೆ ಹೋಗುವಾಗ ಅವರಿಗೆ ಹೆತ್ತವರಿದ್ರು, ಕೆಲವರಿಗೆ ಮದುವೆಯಾಗಿತ್ತು, ಮಕ್ಕಳಿದ್ರು, ಸಂಸಾರದ ಜವಾಬ್ದಾರಿಯನ್ನು ಆಗಷ್ಟೇ ಹೊತ್ತುಕೊಂಡವರು ಅವರಲ್ಲಿದ್ದರು.
ಇವರ ಬಂಧನದಿಂದ ಒಂದಿಡೀ ಕುಟುಂಬ ಪರಿವಾರವೇ ಬೀದಿಗೆ ಬಿತ್ತು. ಅವರನ್ನು ಮಾತಾಡಿಸುವವರು ಇರಲಿಲ್ಲ, ಕೇಳುವವರು ಇರಲಿಲ್ಲ. ಭಯೋತ್ಪಾದಕರ ಕುಟುಂಬ ಎಂಬ ಹಣೆಪಟ್ಟಿಯೊಂದಿಗೆ ಆ ಕುಟುಂಬಗಳು ಸಾಮಾಜಿಕ ಅಸ್ಪೃಶ್ಯತೆಗೆ ಒಳಗಾದವು. ಜೈಲಲ್ಲಿ ಇರುವವರನ್ನು ಬಿಡಿಸಿಕೊಳ್ಳೋಣವೆಂದರೆ ಹಣದ ಮುಗ್ಗಟ್ಟು. ವಕೀಲರಂತೂ ಲಕ್ಷ ಲಕ್ಷ ತೂಗ್ತಾ ಇದ್ರು. ಇಂತಹ ಸ್ಥಿತಿಯಲ್ಲಿ 19 ವರ್ಷಗಳ ಕಾಲ ಜೈಲಲ್ಲಿ ಕುಳಿತವರನ್ನು ಬಾಂಬೆ ಹೈಕೋರ್ಟ್ ಬಿಡುಗಡೆಗೊಳಿಸುವಾಗ the Kashmir files cinema ಮಾಡಿದವರಿಗೆ, 72 ಹೂರೈನ್ ಸಿನಿಮಾ ಮಾಡಿದವರಿಗೆ, the Kerala story cinema ನಿರ್ಮಿಸಿದವರಿಗೆ ಯಾಕೆ ಕುತೂಹಲ ಉಂಟಾಗಿಲ್ಲ? ಈ 12 ಮಂದಿಯನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡಬೇಕು ಎಂದು ಯಾಕೆ ಇವರಿಗೆಲ್ಲ ಅನಿಸಿಲ್ಲ? ಈ ದೇಶದಲ್ಲಿ ಹಲವು ಪ್ರೊಪಗಂಡ ಸಿನಿಮಾಗಳು ಬಂದಿವೆ. ವಿಶೇಷವಾಗಿ bjpಯನ್ನು ಕಳೆದ 2 ಅವಧಿಗಳಲ್ಲಿ ಅಧಿಕಾರಕ್ಕೆ ತರುವುದರಲ್ಲಿ ಈ ಪ್ರೊಪಗಂಡ ಸಿನಿಮಾಗಳ ಪಾತ್ರ ಸಾಕಷ್ಟಿದೆ. The Kashmir Files, the Kerala Story ಸಿನಿಮಾಗಳಿಗೆ BJP ಆಡಳಿತದ ರಾಜ್ಯಗಳು ತೆರಿಗೆ ಮುಕ್ತಗೊಳಿಸಿದವು. ಎಲ್ಲರೂ ಈ ಕೇರಳ ಸ್ಟೋರಿ ಸಿನಿಮಾ ನೋಡಿ ಎಂದು ನಮ್ಮದೇ ರಾಜ್ಯದಲ್ಲಿ ಅಸೆಂಬ್ಲಿ ಚುನಾವಣೆಯ ಪ್ರಚಾರ ಭಾಷಣದ ವೇಳೆ ಪ್ರಧಾನಿ ನರೇಂದ್ರ modi ಕರೆ ಕೊಟ್ಟರು.
ये केरला स्टोरी की इन दिनों काफी चर्चा है। कहते हैं केरला स्टोरी सिर्फ एक राज्य में हुई आतंकवादियों की छद्म नीतियों की साजिशों पर आधारित है।
ಈ 3 ಸಿನಿಮಾಗಳು ಮುಸ್ಲಿಮರನ್ನೇ ಕಟಕಟೆಯಲ್ಲಿ ನಿಲ್ಲಿಸುವ ಸಿನಿಮಾಗಳಾಗಿದ್ದವು. ಆ ಮೂಲಕ ನಿರ್ದಿಷ್ಟ ರಾಜಕೀಯ ಪಕ್ಷಕ್ಕೆ ಲಾಭ ತಂದುಕೊಡುವುದೇ ಇದರ ಉದ್ದೇಶ ಆಗಿತ್ತು. ಅದಕ್ಕಾಗಿ ಮುಸ್ಲಿಮರನ್ನು ಕಟಕಟೆಯಲ್ಲಿ ಸುಳ್ಳು ಸುಳ್ಳೇ ನಿಲ್ಲಿಸಿದರು. ಕೇರಳದಲ್ಲಿ ಭಯಾನಕ ರೀತಿಯಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗ್ತಾ ಇದೆ ಎಂಬ ಭೀತಿಯನ್ನ the Kerala story ಸಿನಿಮಾದ ಮೂಲಕ ಹಂಚಿದರು. ಎಲ್ಲದರ ಹಿಂದೆ ನಿರ್ದಿಷ್ಟ ಉದ್ದೇಶ ಇತ್ತು. ಇವೆಲ್ಲವೂ ಪ್ರೊಪಗಂಡ ಸಿನಿಮಾಗಳಾಗಿತ್ತು. ಆದರೆ ನಿಜವಾಗಿಯೂ ಸಿನಿಮಾದ ವಸ್ತುವಾಗಬೇಕಾದವರು ಇವತ್ತು ಮುಂಬೈಯಲ್ಲಿ ತಣ್ಣಗಿದ್ದಾರೆ. ಅವರ ಬದುಕು, ಅವರ ಸಂಕಟ, ಅವರ ನೋವು ಈ ಯಾವ ಸಿನಿಮಾ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಕುತೂಹಲವನ್ನೇ ಉಂಟು ಮಾಡಿಲ್ಲ. ಯಾಕಂದ್ರೆ ಅವರೆಲ್ಲ ಮುಸ್ಲಿಮರು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.